ಸ್ನೇಹ ರಶ್ಮಿ ಅಂತ. ಇವತ್ತು ನಮ್ಮ ದೇಶೂರು ರಾಜೇಗೌಡರು ಅವ್ರದ್ದು ಹುಟ್ಟುಹಬ್ಬ ಇತ್ತು. ಅದನ್ನು ಆಚರಿಸೋಕ್ಕೋಸ್ಕರ ಡಾಕ್ಟರ್ ವಿಷ್ಣುವರ್ಧನ್ ರೋಡಲ್ಲೇ ಇದ್ದೀವಿ. ಅಪ್ಪಾಜಿ ಸ್ಟ್ಯಾಚು ಮುಂದೆ ನಾರಾಯಣ ಸ್ವಾಮಿ ಅವ್ರದ್ದು ಜಾಗ ಇದು. ಸೊ ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀವಿ. ಇವತ್ತು ನಮ್ಮದು ಮೇಯ್ನ್ ಏನು ಮಾತಾಡೋಕೆ ಹೊರಟಿದ್ದೀವಿ ಅಂದರೆ, ಇವಾಗ ಬರೋ ತಿಂಗಳು ಬರುತ್ತೆ, ನಮ್ಮ ಅಪ್ಪಾಜಿ ಅವ್ರದ್ದು ಸ್ಮರಣೆ ಬರುತ್ತೆ. ಸೊ ಹಾರ್ಟ್ ಅವ್ರದ್ದು ಹುಟ್ಟುಹಬ್ಬ ಬರುತ್ತೆ. ಸೊ ಕಾರ್ಯಕ್ರಮಗಳನ್ನ ನಾವು ಆಚರಣೆ ಮಾಡ್ಕೊಳ್ಳೋದಕ್ಕೆ ಏನೂ ಅನುಕೂಲ ಆಗ್ತಾ ಇಲ್ಲ ಪುಣ್ಯಭೂಮಿಯಲ್ಲಿ. ಅಭಿಮಾನ್ ಸ್ಟುಡಿಯೋದವ್ರಿಗೆ ನಮ್ಗೆ ಏನು ಕೋರ್ಕೊಳ್ಳೋದಂದರೆ, ನೀವು ಒಂದು ಮನ್ಸು ಮಾಡಿದ್ರೆ ಯಾವ ಗೌರ್ಮೆಂಟು ನಮಗೆ ಬೇಕಾಗಿಲ್ಲ, ಯಾವ ಕೋರ್ಟು ಬೇಡ, ಯಾವ ಲಾ ಬೇಡ, ಯಾವ ಒಂದು ಜಂಜಟ್ಟು ಬೇಡ. ಎಲ್ಲರೂ ಒಗ್ಗಟ್ಟಾಗಿದ್ದು, ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಿದ್ದು, ಒಂದು ಜೊತೆ ಸೇರಿಸಿ ಭಾರತಿ ಅಮ್ಮ ಅವರು ಇದಕ್ಕೆ ಮುಂದುವರ್ಷಣೆ ಬಂದು ಅವ್ರನ್ನ ಎಲ್ಲಿ ನಾವು ಅಗ್ನಿಸ್ಪರ್ಶ ಮಾಡೋದು ಅದೇ ಜಾಗದಲ್ಲಿ ನಮಗೆ ವರ್ಷದಲ್ಲಿ ಎರಡು ಸಲ ಕಾರ್ಯಕ್ರಮಗಳು ಮಾಡ್ಕೊಳ್ಳೋಕ್ಕೆ ಅನುಕೂಲವಾಗೋ ಥರ ಮಾಡಿಕೊಡಿ. ಎಲ್ಲ ಫ್ಯಾನ್ಸು ಕೇಳ್ಕೊಳ್ಳೋದು ಇಷ್ಟೇ, ಅವ್ರಿರೋ ಜಾಗಕ್ಕೆ ಬಂದು ನಾವು ಒಂದು ದಿನ ಆಚರಣೆ ಮಾಡ್ಕೊಂಡು ಹೋಗ್ತೀವಿ. ಇದಕ್ಕೆಲ್ಲರನ್ನೂ ಕೈ ಜೋಡಿಸ್ಬೇಕು. ಎಲ್ಲ ಸಂಘಟನೆಗಳು ಮುಂದೆ ಬಂದು ಇದನ್ನು ಒಗ್ಗಟ್ಟಾಗಿ ಜೊತೆ ಕೂಡಿ ಸೇರಬೇಕು ಅನ್ನೋದೇ ನಮ್ಮದು ಒಂದು ವಿನಂತಿ. ಧನ್ಯವಾದಗಳು.